When I'm blue, I think of you and your eyes, how they look at mine, so kind and like that. You slow down time and everything's just fine. I was ocean swimming with just wishful thinking of my life, the vision drifting by until I found.
Hello everyone, ಹೇಗಿದ್ದೀರಾ ಎಲ್ಲರೂ? ನಾ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. Welcome to my YouTube channel. ನೀವು ಥಂಬ್ನೇಲ್ ಮತ್ತು ಟೈಟಲ್ಲ ನೋಡಿರ್ತೀರ ಏನಪ್ಪ ಅಂತಂದು. ಗೈಸ್, ಇನ್ನೂ ನಮ್ಮ ಚಾನಲ್ ಯಾರು Subscribe ಮಾಡಿಲ್ವೋ ಬೇಗ ಬೇಗ Subscribe ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬೆಲ್ ಐಕನ್ ಇರುತ್ತಲ್ಲ, ಅದನ್ನ ಆನ್ ಮಾಡಿ ಇಟ್ಕೊಳ್ಳಿ ಗೈಸ್. ಗೈಸ್, ಎಸ್ಟರ್ಡೇ ಐಪಿಎಲ್ ಫೈನಲ್ ಇತ್ತು. PBKS versus RCB ಮುಖಾಮುಖಿ ಆಗಿತ್ತು. ಇಬ್ಬರು ಕೂಡ ಕಪ್ ಗೆದ್ದಿದ್ದಿಲ್ಲ ಗೈಸ್. RCB ಮಾತ್ರ ಅಲ್ಟಿಮೇಟಾಗಿ 17 ವರ್ಷದ ಬಳಿಕ ಕನಸನ್ನು ನನಸು ಮಾಡಿದೆ. 17 ವರ್ಷದ ವನವಾಸನೆ ಅಂತ ಹೇಳ್ಬೋದಿತ್ತು ಇದನ್ನ. 18ನೇ ಸೀಸನ್ ನಮ್ಮದು ಅಂತಂದು ತುಂಬ ಸಲ ಹೇಳ್ಕೊಂಬಂದಿದ್ದಾರೆ. ಅದರ ಹಾಗೇ RCB 18ನೇ ಸೀಸನ್ನ ವಿನ್ ಆಗಿ 18ನೇ ಸೀಸನ್ದ ಚಾಂಪಿಯನ್ಸ್ ಕೂಡ ಆಗಿ ಹೊರಹೊಮ್ಮಿದ್ದಾರೆ. RCB ಅಭಿಮಾನಿಗಳು ಅದೇನು ಇತ್ತಲ್ಲ ಸ್ಲೋಗನ್ನು, ಈ ಸಲ ಕಪ್ ನಮ್ಮದೇ, ಈ ಸಲ ಕಪ್ ನಮ್ಮದೇ ಅನ್ನೋ ಸ್ಲೋಗನ್ ಇತ್ತಲ್ಲ, 2016ರಿಂದ ಆ ಸ್ಲೋಗನ್ನ ಹೇಳ್ಕೊತ ಬಂದಿದ್ದಾರೆ. ಸೊ ಫೈನಲಾಗಿ ಈ ಸಲ ಕಪ್ ನಮ್ಮದು ಅನ್ನೋದು ಹಾಗೆ RCB ಅವರು ಮ್ಯಾಚ್ನ ಗೆಲ್ಲಿಸಿ ಚಾಂಪಿಯನ್ಸ್ ಆಗಿದ್ದಾರೆ. ಕನ್ನಡ ಕಾಮೆಂಟರ್ಸ್ ಏನಿದ್ದಾರೆ ಅವರು ಸೀಸನ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಅಂದರೆ ಫಸ್ಟ್ನ ಮ್ಯಾಚಿಂದನೂ 18ರ ಗಂಟು ತರಲಿದೆ ನಂಟು ಅಂತ ಹೇಳ್ಕೊತ ಬಂದಿದ್ದರು. ಸೊ ಅದೇ ಥರ ಆಗಿರೋದು. So guys, happy this today. ಎಲ್ಲರಿಗೂ ಗೊತ್ತು ಅದು. ಎಲ್ಲ ಕಡೆ ಭರ್ಜರಿಯಾಗಿ ಸೆಲೆಬ್ರೇಷನ್ಸ್ನ ಮಾಡಿದ್ದಾರೆ. ಆ್ಯಂಡ್ ನಮ್ಮೂರಲ್ಲಿ ಕೂಡ ಸೆಲೆಬ್ರೇಷನ್ಸ್ ಜೋರಾಗಿತ್ತು. ನಿಮ್ಮೂರಲ್ಲಿ ಸೆಲೆಬ್ರೇಷನ್ಸ್ ಹೇಗಿತ್ತಂತ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಗೈಸ್. ಗೈಸ್, ಹೇಳ್ಬೇಕಪ್ಪ ಅಂತಂದರೆ RCBಯಲ್ಲಿ ಈ ಸಲ ಬೌಲರ್ಸ್ ಆಗಿರಲಿ ಆ್ಯಂಡ್ ಬ್ಯಾಟ್ಸ್ಮನ್ಸ್ ಆಗಿರಲಿ ತುಂಬ ಕಾಂಟ್ರಿಬ್ಯೂಷನ್ಸ್ನ ತೋರಿಸಿದ್ದಾರೆ ಎಲ್ಲ ಮ್ಯಾಚಲ್ಲಿ ಕೂಡ. ಫಸ್ಟಿಗೇನೋ ಅದೇನು ಮ್ಯಾಚ್ ಸೋತ್ರೂ ಅದೇನೋ ಫರ್ಕ್ ಬೀಳಲಿಲ್ಲ. ಹೀಗೆ ಆಗಲಿ RCB ಅವರು ಈ ಸಲ ಮಾತ್ರ ಅಲ್ಟಿಮೇಟಾಗಿ ಕಾಂಟ್ರಿಬ್ಯೂಷನ್ನ ತೋರಿಸಿ ಪರ್ಫಾರ್ಮೆನ್ಸ್ನ ಮಾಡಿ ಆ್ಯಂಡ್ IPL ಸೀಸನ್ನ ಗೆದ್ದಿದ್ದಾರೆ. ಇಲ್ಲಿ ಅವರು ನಿನ್ನೆ ಆನಂದ ಬಾಷ್ಪ ಅಂದರೆ ಭಾವುಕರಾದರು. ಇಷ್ಟು ವರ್ಷ ಒಂದೇ ಫ್ರಾಂಚೈಸಿಗೆ ಆಡಿ ಇವತ್ತು ಕಪ್ ಗೆಲ್ಲಿಸಿಕೊಟ್ಟಿದ್ದಾರೆ ಅಂತಂದರೆ ಅದು ನಿಜಕ್ಕೂ ಒಳ್ಳೆಯದೇ.
ಒಂದೇ ಫ್ರಾಂಚೈಸಿಗೆ ಆಡಬೇಕಂದ್ರೆ ಅದು ಒಬ್ಬೊಬ್ಬರಿಗೆ ಆಗೋದಿಲ್ಲ. ವಿರಾಟ್ ಕೊಹ್ಲಿ ಅವರು 18 ಇಯರ್ ಆಯಿತು ನಮ್ಮ RCBಗೆ ಆಡ್ತಿರೋದವರು. ಅದಕ್ಕೆ ಅವ್ರಿಗೆ ಇಷ್ಟು ವರ್ಷ ಆಗದಿರೋದು ಇವತ್ತಾದಕ್ಕೆ ಅವ್ರಿಗೆ ಸ್ವಲ್ಪ ಎಮೋಷನ್ಸ್ ಆಯಿತು. ಸೊ ಗೈಸ್, ಇದ್ದದ್ದೇ ಅದು ಅವ್ರಿಗೂ ಇತ್ತು, ನಾನೇ ಇದು ಗೆದ್ಸ್ಕೊಟ್ಟಿಲ್ಲ, ಈಗ ಗೆದ್ಸ್ಕೊಟ್ಟಿದ್ದೀನಿ ಅಂತಂದು. ಸೊ ಗೈಸ್, ಎಲ್ಲರಿಗೂ ಇರುತ್ತೆ, ಎಮೋಷನ್ಸ್ ಇರುತ್ತೆ, ಬಟ್ ಸ್ಟಿಲ್ ವೇಟ್ ಮಾಡಬೇಕು ಅಷ್ಟೇ. 17 ಇಯರ್ಸ್ ಕಪ್ ಗೆದಿಬೇಕಂತಲೇ ಇದ್ದರು. 3 ಇಯರ್ಸ್ ಫೈನಲಿಗೆ ಬಂದಿದ್ದರು, ಆದರೆ ಕೂಡ ಸೋತರು ಗಾಯ್ಸ್. ಅದು ಎಲ್ಲರಿಗೂ ಇತ್ತು. ಈಗ 2025ರಲ್ಲಿ ಗೆದ್ದಿದ್ದಾರೆ, ಎಲ್ಲರಿಗೂ ಸೆಲೆಬ್ರೇಷನ್ಸ್ ಮಾಡೋಕ್ಕೆ ಕೊಟ್ಟಿದ್ದಾರೆ ಗೈಸ್. RCB ಅವರು ಬ್ಯಾಟಿಂಗಲ್ಲಿ ಆಡದೇ ಇದ್ದಾಗ ಬೌಲರ್ಸ್ ಅವರು ಕೈನ ಹಿಡಿದು ಮ್ಯಾಚ್ನ ಗೆಲ್ಲಿಸಿದ್ರು. ಅದೇ ರೀತಿ ನಿನ್ನೆ ಚೆನ್ನಾಗಿತ್ತು ಸ್ಕೋರು, 190 ಸ್ಕೋರ್ ಚೆನ್ನಾಗಿತ್ತು. ಆದರೆ ಅದು ಬೀಟ್ ಆಗೋ ಚಾನ್ಸಸ್ ಇದ್ದ ಕಾರಣಕ್ಕಾಗಿ ಬೌಲರ್ಸ್ಗಳು ಪರ್ಫಾರ್ಮೆನ್ಸ್ನ ಚೆನ್ನಾಗಿ ಮಾಡಿದ್ದಾರೆ ಗೈಸ್. ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ ಗೈಸ್, ವಿನ್ ಆಗಿದ್ದಕ್ಕೆ. ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Until then keep watching. ನಮ್ಮ ಚಾನಲ್ನ Subscribe ಮಾತ್ರ ಮಾಡಿ ಗೈಸ್.